ಹಾಯ್ ಹಲೋ ಎಲ್ಲರಿಗೂ, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿದ್ದು ಅಮ್ಮನ ಮನೆ ದೇವರಿಗೆ. ಲಾಸ್ಟ್ ಟೈಮ್ ಒಂದು ವ್ಲಾಗ್ ಹಾಕಿದ್ದೆ ಅಮ್ಮನ ಮನೆ ದೇವರು ಅಂತ ಹೇಳ್ಬಿಟ್ಟು, ಅದು ಬಂದುಬಿಟ್ಟು ಗಂಡು ದೇವರು. ಈಗ ಬಂದಿರೋದು ಹೆಣ್ಣು ದೇವರಿಗೆ.
ಮತ್ತು ಆಷಾಢ ಅಂತ ಹೇಳ್ಬಿಟ್ಟು ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಅಂತ ನಾವು ಪರ್ಚೇಸ್ ಮಾಡೋಕೆ ಹೋಗಿದ್ದೀವಿ. ಏನು ಪರ್ಚೇಸ್ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ.
ಬೆಳಿಗ್ಗೆನೇ ಬೇಗ ಹೊರಡೋಣ ಅಂತ ಹೇಳಿದರು. ಬಟ್ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಹೊರಡೋದು ಅಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಸೊ ನಮ್ಮ ಮನೇಲೂ ಹಾಗೇ ಲೇಟ್ ಆಗೋಯಿತು ಹೊರಡೋದು. ಮನೆ ದೇವರಾಗಿರೋದ್ರಿಂದ ಮನೆಯಲ್ಲೆಲ್ಲ ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗಬೇಕಾಗಿತ್ತು. ಸೊ ಅಮ್ಮ ಆ ಕಡೆ ಕೆಲಸ ಮಾಡ್ತಾಯಿದ್ರು, ನಾನು ಮನೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಟಿಫನ್ಗೆ ಹೆಲ್ಪ್ ಮಾಡಿಕೊಟ್ಟೆ. ನಾವು 9 ಓ ಕ್ಲಾಕ್ ಅಷ್ಟರಲ್ಲಿ ಮನೆ ಬಿಡೋಣ ಅಂತ ಹೇಳ್ಕೊಂಡು ಹೊರಟಿದ್ದು. ನಾವು ಮನೆ ಬಿಟ್ಟಾಗ ಹತ್ತತ್ರ 10:30ನೇ ಆಗಿಬಿಟ್ಟಿತ್ತು. ಟೈಮ್ ಸಾಕಾಗದಿರೋ ಕಾರಣ ಆರ್ಯನ್ಗೆ ಅಪ್ಪನೇ ಸ್ನಾನ ಮಾಡಿಸ್ತಾ ಇದ್ದಾರೆ. ಈಗ ನಾನು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಾವು ಹೋಗ್ತಾ ಇರೋದು ಹಾಸನ ಪಕ್ಕ ಒಂದು ಚಿಕ್ಕ ಹಳ್ಳಿ ಹತ್ರ ಇರೋದು. ಅದು ದೇವಸ್ಥಾನ ಬಂದುಬಿಟ್ಟು ಕುದ್ರುಗುಂಡಿ ಅಂತ ಹೇಳ್ಬಿಟ್ಟು ಅಲ್ಲಿರೋದು. ಅಲ್ಲಿ ಎಲ್ಲಮ್ಮ ದೇವರು ಮತ್ತು ಮಾತಂಗೆಮ್ಮ ಅಂತ ಹೇಳ್ಬಿಟ್ಟು ಎರಡು ದೇವ್ರುಗಳಿದ್ದಾವೆ. ನನ್ನ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ ಹೋಗಿದ್ದು, ಅದು ಬಿಟ್ಟರೆ ಹೋಗಿದ್ದೇ ಇಲ್ಲ. ಆರ್ಯನ್ ಕರ್ಕೊಂಡು ಹೋಗಬೇಕಾಗಿತ್ತು. ಸೊ ತುಂಬ ದಿನಗಳಾಗೋಗಿತ್ತು ಹೋಗಿರಲಿಲ್ಲ ಅಂದ್ಬಿಟ್ಟು ಈಗ ಇದ್ಕಿದ್ದಾಗೆ ಹೊರಟ್ವಿ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಔಟ್ಫಿಟ್. ಥರ ಲಾಂಗ್ ಲಾಂಗ್ ಡ್ರೆಸ್ಗಳನ್ನೆಲ್ಲ ಸುಮ್ಮನೆ ತೊಗೊಂಡು ತೊಗೊಂಡು ಇಟ್ಟಿರೋದೇ ಆಗಿದೆ ಬೀರುನಲ್ಲಿ, ಎಲ್ಲೋ ಹಾಕ್ಕೊಂಡೇ ಹೋಗೋದಿಲ್ಲ. ಅದಕ್ಕೆ ಇವತ್ತು ಇದು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೆ. ಇದು ಲಾಸ್ಟ್ ದೀಪಾವಳಿನಲ್ಲಿ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಮಿರರ್ನ ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಸೊ ಬ್ಲರ್ ಬ್ಲರ್ ಕಾಣ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಎಲ್ಲಿಗಾದರೂ ಹೊರಡೋದು ಅಂದರೆ ನಾನು ರೆಡಿ ಆಗೋದಲ್ಲದೆ ಆರ್ಯನ ಎಪ್ಸಿ ರೆಡಿ ಮಾಡಿದ್ದು ಅದು ಒಂದು ನನಗೆ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಮೊದಲೇ ನಾನು ರೆಡಿ ಆಗೋದು ಲೇಟು, ಅದರಲ್ಲಿ ಬೇರೆ ಆರ್ಯನ್ನು ಬೇರೆ ರೆಡಿ ಮಾಡಬೇಕು ಅಂದರೆ ಅಂತೂ ಇನ್ನೂ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಅಮ್ಮ ಬೇರೆ ಬೈತಾನೇ ಇದ್ದರು, ಎಷ್ಟು ಬೇಗ ಹೊರಡೋಣ ಅಂದ್ಕೊಂಡ್ರು ಅಷ್ಟೇ ನಿಮ್ಮದು ಯಾವಾಗ್ಲೂ ರೆಡಿ ಆಗೋದಿಲ್ಲ, ಒಂದು ಕೆಲಸ ಮಾಡಲ್ಲ, ಅದು ಇದು ಅಂತ ಹೇಳ್ಬಿಟ್ಟು. ಅಮ್ಮನಿಗಂತೂ ಅಷ್ಟೇ, ಎಷ್ಟೇ ಹೆಲ್ಪ್ ಮಾಡಿಕೊಟ್ರು ಮಾತ್ರ ಬೈತಾನೇ ಇರ್ತಾರೆ. ಅಮ್ಮಂದಿರೇ ಹಾಗೆ ಅಲ್ವಾ. ಆ್ಯಕ್ಚುಲಿ ಎಲ್ಲರೂ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ನನ್ನ ತಮ್ಮನ ಬೇಕ್ರಿನೆಲ್ಲ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದು. ಬಟ್ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಲ್ವ, ಅಪರೂಪ ಹೋಗೋದು, ಯಾಕೆ ಬಿಟ್ಟು ಹೋಗೋದು ಅಂತ ಹೇಳ್ಬಿಟ್ಟು ಅವನು ಕೂಡ ಕರ್ಕೊಂಡು ಹೊರಟ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದುಬಿಟ್ರು. ಅವ್ರಿಗೆ ಹಿಂದಿನ ದಿನನೇ ಡ್ಯೂಟಿ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ದೆ, ಬಟ್ ಅವ್ರು ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದಿದ್ದರು. ಟಿಫನ್ನ ಮನೇಲೇ ರೆಡಿ ಮಾಡ್ಕೊಂಡ್ವಿ, because ನಾವು ಪೂಜೆ ಮುಗಿಸ್ಕೊಂಡು ಟಿಫನ್ ಮಾಡ್ತೀವಿ ಅಂದರೆ ಅದು ನಮಗೆ ಮಧ್ಯಾಹ್ನದ ಊಟ ಟೈಮೇ ಆಗಿಬಿಡುತ್ತೆ. ಸೊ ಬೇಡ ಅಂದ್ಬಿಟ್ಟು ಮನೆಯಲ್ಲೇ ಅಮ್ಮ ತರಕಾರಿನೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದರು. ಅದನ್ನು ತಿನ್ಕೊಂಡು ಹೊರಟ್ವಿ. ನಾನು ಆಗಲೇ ಹೇಳ್ದಾಗೆ ನಾವು ಹೊರಟಾಗ ಕರೆಕ್ಟಾಗಿ 10:20 ಆರ್ 10:30 ಆಗೋಗಿತ್ತು. ಈಗ ಹಾಗೆ ಹಾಸನಿಂದ ಬರ್ತಾ ಜ್ಯುವೆಲ್ರಿ ಶಾಪ್ ಇದೆ, ಅಲ್ಲಿಗೂ ಸ್ವಲ್ಪ ಹೋಗಬೇಕಾಗಿದೆ. ನನ್ನ ತಮ್ಮ ನನ್ನ ಮಗನಿಗೆ ಅಂತೇಳ್ಬಿಟ್ಟು ಹುಟ್ಟಿದ ದಿನನೇ ಹಾಸ್ಪಿಟಲ್ಗೆ ಗೋಲ್ಡ್ ಬ್ಯಾಂಗಲ್ನ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದ. ಅದನ್ನು ನನ್ನ ಮಗ ಹಾಕೊಂಡು ಚಚ್ಚಿ ಚಚ್ಚಿ ಎಲ್ಲ ಸ್ವಲ್ಪ ಅದನ್ನ ಶೇಪ್ಲೆಸ್ ಮಾಡಿಬಿಟ್ಟಿದ್ದ.
ಸೊ ಅದನ್ನು ಹಾಕಿಬಿಟ್ಟು ಬೇರೆ ಏನಾದರೂ ತಗೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಹೆಂಗಿದ್ರು ಆಷಾಢ ಶುಕ್ರವಾರ ಇದೆ ಅಲ್ವಾ, ಆ್ಯಂಡ್ ಆಷಾಢ ಶುಕ್ರವಾರ ಅನ್ನೋದಕ್ಕಿಂತ ಆಷಾಢ ಟೈಮಲ್ಲಿ ಆಫರ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಆನ್ the way ಹೋಗ್ತಾ HNP ಅಂದರೆ ಹೊಳೆನರಸೀಪುರ ಮುಂದೆ ಒಂದು ಟೆಂಪಲ್ ಇದೆ ರೋಡ್ ಸೈಡಲ್ಲಿ, ತುಂಬಾ ಫೇಮಸ್ ಟೆಂಪಲ್ ಅದು. ನಾವಂತೂ ಚಿಕ್ಕವರಿದ್ದಾಗಿಂದನೂ ನೋಡ್ತಾನೆ ಇದ್ದೀವಿ. ಈ ಟೆಂಪಲ್ ಮುಂದೆನೇ ನಾವು ಹಾಸನಿಗೆ ಜಾಸ್ತಿ ಪಾಸ್ ಆಗೋದ್ರಿಂದ ಸೊ ನಾವು ಯಾವಾಗಲೂ ಇಳಿದ್ಬಿಟ್ಟು ಅಥವಾ ಒಂದು 2 ಸೆಕೆಂಡ್ ಗಾಡಿನಾದರೂ ನಿಲ್ಲಿಸ್ಬಿಟ್ಟು ನಾವು ಯಾವಾಗಲೂ ನಮಸ್ಕಾರ ಮಾಡಿಕೊಂಡು ಹೊರಡ್ತೀವಿ. ಹಾಗೆ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ ಅಮ್ಮನ ಮನೆಯವರು. ಸೊ ಪೂಜೆನೂ ಮಾಡಿಸ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೂ ಬಂದು ಫಸ್ಟ್ ಪೂಜೆನ ಇಲ್ಲೇ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಆಷಾಢ ಇರೋದ್ರಿಂದ ಸ್ವಲ್ಪ ಗೋಲ್ಡ್ ರೇಟ್ ಕಡಿಮೆ ಆಗಿದೆ, ಅಂದರೆ ಪರ್ ಗ್ರಾಮ್ಗೆ 700 to 800 ಹತ್ತತ್ರ ಕಡಿಮೆ ಆಗಿದೆ ಅಂತೆ. ಸೊ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಬರ್ತಾ ತಗೊಳ್ಳೋಣ ಅಥವಾ ಈ ಕಡೆಯಿಂದ ಹೋಗ್ತಾನೆ ಆದರೆ ತಗೊಳ್ಳೋಣ ಅಂತ ಹೇಳ್ಕೊಂಡು ಹೊರಟ್ವಿ. ಹಾಸನ್ ಸಿಟಿಗೆ ಅಜ್ಜಿ ಬಂದು ಜಾಯ್ನ್ ಆಗ್ತಾರೆ, ಅಂದರೆ ಅಪ್ಪನಮ್ಮ ಅವರು ಕೂಡ ಬಂದ್ಬಿಟ್ಟು ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಅವ್ರಿಗೂ ಕೂಡ ಬರೋಕೆ ಹೇಳಿದ್ವಿ. ಸೊ ಅವರು ಬರ್ತಿದ್ದಾರೆ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಈಗ. ಆ್ಯಕ್ಚುಲಿ ನಾವು ಟಿಫನ್ನ ಹೊರಗಡೆ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದು, ಬಟ್ ಹಿಂಗೆ ಲೇಟ್ ಆಗಿಬಿಡುತ್ತೆ ಅಂತ ಏನೋ ಅಮ್ಮ ಫಸ್ಟಿನ ಟಿಫನ್ನ ರೆಡಿ ಮಾಡಿಬಿಟ್ರು. ಸೊ ಅದಕ್ಕೋಸ್ಕರ ಮನೆಯಲ್ಲೇ ತಿನ್ಕೊಂಡು ಬಂದ್ವಿ, ಇಲ್ಲಾಂದರೆ ಈಗ ಆಚೆ ತಿನ್ನಬೇಕಾಗಿತ್ತು.
ಬಂಗಾರಿ.
ಆ್ಯಂಡ್ ಅಲ್ಲಿ ಅಮ್ಮ ಸೀಬೆಕಾಯಿ ಕೂಡ ತೊಗೊಂಡಿದ್ರು, ಅದನ್ನು ಕೂಡ ತಿಂದೆ. ಹಳ್ಳಿ ನೇಚರೇ ತುಂಬ ಚೆಂದ, ಯಾವ ಕಡೆ ನೋಡಿದ್ರು ಗ್ರೀನ್ ಗ್ರೀನೇ ಕಾಣಿಸ್ತಾ ಇರುತ್ತೆ. ಆ್ಯಕ್ಚುಲಿ ಈಗ ಹಳ್ಳಿಗಳನ್ನು ಕೂಡ ಗ್ರೀನ್ ನೋಡೋದು ಕಡಿಮೆನೇ ಆಗಿಬಿಟ್ಟಿದೆ. ಅದರಲ್ಲೂ ಈ ಥರ ಅಪರೂಪಕ್ಕೆ ಆ ಕಡೆ ಈ ಕಡೆ ಎಲ್ಲ ಗ್ರೀನ್ ನೋಡ್ತಾಯಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ. ನೋಡ್ತಾ ನೋಡ್ತಾ ಟೆಂಪಲ್ ಬಂದಿದ್ದು ಗೊತ್ತೇ ಆಗಲಿಲ್ಲ. ಇದೇ ನೋಡಿ ನಾನು ಹೇಳಿದಂಥ ಟೆಂಪಲ್, ಅಮ್ಮನ ಮನೆ ದೇವರು ಅಂತ ಹೇಳ್ಬಿಟ್ಟು ಹೇಳಿದ್ದಂಥ ಟೆಂಪಲ್ ಇದೇನೆ. ಇದು ಹಾಸನಿಂದ ಹತ್ತತ್ರ 120 ಕಿಲೋಮೀಟರ್ಸ್ ಆಗ್ಬೋದೇನೋ ಅಷ್ಟೇ. ಕುದುರೆಗುಂಡಿ ಅಂತ ಹೇಳ್ಬಿಟ್ಟು ಊರಿನ ಹೆಸರು. ಇವತ್ತು ಆಷಾಢ ಶುಕ್ರವಾರ ಇದ್ದಿದ್ದರಿಂದ ಪೂಜೆನೆಲ್ಲ ಚೆನ್ನಾಗಿ ಮಾಡಿದರು. ಆ್ಯಂಡ್ ಐನರ್ ಕೂಡ ಇನ್ನೂ ಅಲ್ಲೇ ಇದ್ದರು, ಅಂದರೆ ಐನರ್ ಮೀನ್ಸ್ ಅಲ್ಲಿ ಪೂಜೆ ಮಾಡೋರು, ಅವರು ಕೂಡ ಅಲ್ಲೇ ಇದ್ದರು. ಹಾಗಾಗಿ ನಮಗೆ ಏನು ತೊಂದರೆ ಆಗಲಿಲ್ಲ. ವರ್ಷ ವರ್ಷ ಅವರು ನಾವು ಹೋದಾಗ ಅವರು ಇರ್ತಾ ಇರಲಿಲ್ಲ ಐನರು ಕರೆಕ್ಟಾಗಿ, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾಯಿದ್ರು. ಅಥವಾ ನಾವು ಕರೆಕ್ಟಾಗಿ ಮಂಗಳವಾರ ಅಥವಾ ಶುಕ್ರವಾರ ಈ ಥರನೇ ಬರಬೇಕಾಗಿತ್ತು. ಬಟ್ ಈ ಸಲ ಆಷಾಢ ಶುಕ್ರವಾರ ಇದ್ದಿದ್ದರಿಂದ ಅವ್ರು ಇನ್ನೂ ಟೆಂಪಲಲ್ಲೇ ಇದ್ದರು. ಸೊ ನಮಗಿನ್ನ ಸ್ವಲ್ಪ ಈಸಿ ಆಯಿತು.
ಅಲ್ಲಿ ಇನ್ನೊಂದೇನೆಂದರೆ ಅವರು ಪ್ರಸಾದ ಎಲ್ಲ ಅವ್ರು ಮಾಡೋದಿಲ್ಲ, ನಾವೇ ಮಾಡಬೇಕಾಗುತ್ತೆ. ತಗೊಂಡು ಹೋದರೆ ಮಾಡ್ಬೋದು, ಆಪ್ಷನಲ್. ತಗೊಂಡು ಹೋಗಿ ಮಾಡಲೇಬೇಕು ಅನ್ನೋ ಥರ ಏನಿರೋದಿಲ್ಲ. ನಾವು ಮೊಡ್ಲಕ್ಕಿನೂ ಕೊಡಬೇಕಾಗಿತ್ತು. ಸೊ ಮೊಡ್ಲಕ್ಕಿಗೂ ಕೂಡ ಅಮ್ಮ ಎಲ್ಲನೂ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಹಾಗೆ ನನ್ನ ತಮ್ಮ, ಅಪ್ಪ ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಸೇರಿಕೊಂಡು ಹಣ್ಣು ತುಪ್ಪ ಪ್ರಸಾದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ರು. ಮೊಸರು ಅನ್ನ ಇಲ್ಲ ಅಂದರೆ ಹಣ್ಣು ತುಪ್ಪನ ಮಾಡಬೇಕಾಗತ್ತೆ. ಅಲ್ಲಿ ನಾವು ಮೊಸರು ಅನ್ನ ಮಾಡಲಿಕ್ಕಾಗಲ್ಲ ಅಲ್ಲಿ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ನಾವು ಬಾಳೆಹಣ್ಣು ಎಲ್ಲ ತೊಗೊಂಡೋಗಿದ್ವಿ. ಸೊ ಬಾಳೆಹಣ್ಣಿಂದು ಹಣ್ಣು ತುಪ್ಪನೇ ಮಾಡಿ ರೆಡಿ ಮಾಡಿದ್ವಿ. ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಪೂಜೆನ. ನಾವು ಇವತ್ತು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರ ಖುಷಿ ಪಟ್ವಿ. ಎಲ್ಲರೂ ಅಷ್ಟೇ, ತುಂಬ ದಿನಗಳಾಗೋಗಿತ್ತಲ್ಲ ದರ್ಶನ ಮಾಡಿದ್ವಿ. ಅಷ್ಟು ನೆಮ್ಮದಿಯಾಗಿ ಪೂಜೆ ಮಾಡಿದ್ದು ಏನೋ ಒಂಥರ ಖುಷಿ ಆಯಿತು, ಎಲ್ಲರಿಗೂ ನೆಮ್ಮದಿ ಅಂತಲೂ ಅನ್ನಿಸ್ತು. ಹಾಗೆ ನಾನು ನಿಂಬೆಹಣ್ಣು ಅತ್ತಿಗೆ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಅದನ್ನು ಅವರು ದೇವ್ರ ಪೂಜೆ ಮಾಡಿ ಕೊಟ್ಟಮೇಲೆ ನಾನು, ಅಮ್ಮ, ಅಜ್ಜಿ ಸೇರಿಕೊಂಡು ಮೂರು ಜನನೂ ಪೂಜೆ ಮಾಡಿದ್ವಿ. ದೇವರಿಗೆ ನಿಂಬೆಹಣ್ಣು ಆರತಿ ಮಾಡಿದ್ವಿ. ಅಲ್ಲಿಂದ ನಾವು ಪೂಜೆ ಮುಗಿಸ್ಕೊಂಡು ಹೊರಟಾಗ 2 ಓ ಕ್ಲಾಕ್ ಮೇಲೆ ಆಗೋಗಿತ್ತು. ಆ್ಯಂಡ್ ಲಂಚ್ ಕೂಡ ಮಾಡಿರಲಿಲ್ಲ. ಅದು ಅಲ್ಲದೆ ಆರ್ಯ ಕೂಡ ಮಾರ್ನಿಂಗ್ ಟಿಫನ್ ಕೂಡ ಮಾಡಿರಲಿಲ್ಲ. ಸೊ ತುಂಬಾ ಅಳ್ತಾ ಇದ್ದ. ಅದಕ್ಕೋಸ್ಕರ ಬೇಗನೆ ಲಂಚ್ ಮಾಡೋಣ ಅಂತೇಳ್ಬಿಟ್ಟು ಇಲ್ಲೇ ಚಾಟ್ಸ್ ಹತ್ರ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ. ಆರ್ಯನ್ಗೂ ಊಟ ಮಾಡಿಸ್ದೆ, ನಾವು ಕೂಡ ಊಟ ಮಾಡಿಕೊಂಡು ಅಲ್ಲಿಂದ ಗೋಲ್ಡ್ ಶಾಪ್ನ ಕಡೆಗೆ ಹೊರಟ್ವಿ. ಮತ್ತು ಗೋಲ್ಡ್ ಶಾಪ್ದು ಅಲ್ಲಿ ವಿಡಿಯೋ ಆ್ಯಂಡ್ ಫೋಟೋಸ್ ಅಲೋ ಇರಲಿಲ್ಲ. ಸೊ ಏನೂ ತೆಗಿಲಿಕ್ಕಾಗಲಿಲ್ಲ. ಕೆಲವೊಂದು ಕಡೆ ಹಾಗೆಯೇ ತುಂಬ ಸ್ಟ್ರಿಕ್ಟ್ ಮಾಡ್ತಾರೆ. ಹಾಗೆ ಕೂಡ ಹಾಸನಲ್ಲಿ ನಾವು ರೆಗ್ಯುಲರಾಗಿ ಪರ್ಚೇಸ್ ಮಾಡ್ತೀವಿ. ಆ ಶಾಪಿಗೆ ಹೋಗಿದ್ವಿ, ಅಲ್ಲೂ ಅಷ್ಟೇ ವಿಡಿಯೋ ಮಾಡಲಿಕ್ಕೆ ಫೋಟೋ ತೆಗಿಲಿಕ್ಕೆ ಬಿಡಲಿಲ್ಲ. ಸೊ ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆ್ಯಂಡ್ ನಾನು ಏನು ಪರ್ಚೇಸ್ ಮಾಡಿದೆ ಅಂತೇಳ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ.
ಹೌದು, ನಾನು ಪರ್ಚೇಸ್ ಮಾಡಿದ್ದು ಈ ಬ್ರೇಸ್ಲೆಟ್ನೇ. ಆ್ಯಕ್ಚುಲಿ ಆರ್ಯಂದು ಕಡ ಅಲ್ಲದೆ ಇನ್ನೊಂದು ಎಕ್ಸ್ಟ್ರಾ ರಿಂಗ್ ಕೂಡ ಇತ್ತು. ಆ ರಿಂಗ್ನು ಕೂಡ ಹಾಕಿದೆ. 1 ಗ್ರಾಮ್ ಇತ್ತು ಅದು ರಿಂಗು. ಆ್ಯಂಡ್ ಬ್ಯಾಂಗಲ್ ಅಂದರೆ ಕಡ ಬಂದುಬಿಟ್ಟು 3 ಗ್ರಾಮ್ಸ್ ಇತ್ತು. ಸೊ ಎರಡನ್ನೂ ಹಾಕ್ಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡಿದ್ದು. ಅದ್ರದ್ದು ಎರಡರದ್ದು ವೆಯ್ಟ್ ಬಂದುಬಿಟ್ಟು 4.50 ಮಿಲಿ ಬಂತು. ಆ್ಯಂಡ್ ಇದ್ರ ವೆಯ್ಟ್ ಬಂದುಬಿಟ್ಟು 4.300 ಇದೆ. ನಾವು ಅದಲ್ಲದೆ ಎಕ್ಸ್ಟ್ರಾ ಅಂದರೆ ನಾವು ಬ್ಯಾಂಗಲ್ ಮೀನ್ಸ್ ಕಡ ಮತ್ತು ರಿಂಗ್ ಏನಿದೆ ಅದು ಹಾಕಿರೋದಲ್ದೇ ಎಕ್ಸ್ಟ್ರಾ 11,000ನ ಪೇ ಮಾಡಬೇಕಾಯಿತು. ಮೇಕಿಂಗ್ ಚಾರ್ಜಸ್, GST ಮತ್ತು ವೇಸ್ಟೇಜ, ನಾವು ಹಾಕಿದ ಗೋಲ್ಡಲ್ಲೆಲ್ಲ ವೇಸ್ಟೇಜ್ ಅಂತೇಳಿ ತೆಗೆದ್ಬಿಟ್ಟು ಫೈನಲಿ ಅದ್ರ ಮೇಲೆ 11,000ನ ಪೇ ಮಾಡಿಸ್ಕೊಂಡ್ರು. ನಾನು ತುಂಬ ದಿನಗಳಿಂದ ಬ್ರೇಸ್ಲೆಟ್ನ ತೊಗೊಳ್ಬೇಕು ಅಂತ ಆಸೆ ಇತ್ತು. ಫೈನಲಿ ಅದು ಈಗಾಯಿತು.
ಹೌದು, ನೀವೇನು ತಮ್ನಿಲ್ನಲ್ಲಿ ನೋಡಿದ್ರಿ ಅದು ನಿಜಾನೇ. ಚಿನ್ನದ ರೇಟ್ ಆಷಾಢ offer ಅಂತ ಹೇಳ್ಬಿಟ್ಟು ಕಡಿಮೆ ಆಗಿದೆ. ಹತ್ರ ಅಂದರೆ ಮುಂಚೆ ಈಗ 9.5 ಆಲ್ಮೋಸ್ಟ್ ಹತ್ತತ್ರ ಇತ್ತು. ಈಗ 8.5, 8.5 ಅಲ್ಲ, ಒಂದು 600 700 ಸಮಥಿಂಗ್ ಕಡಿಮೆ ಆಗಿದೆ. ಮುಂಚೆ ಅಂದರೆ ಅಕ್ಷಯ ತೃತೀಯ ಇತ್ತಲ್ಲ, ಆ ಟೈಮಲ್ಲಿ ನಾನೊಂದು ನೋಸ್ ಪಿನ್ನ ಪರ್ಚೇಸ್ ಮಾಡಿದ್ದೆ. ಆ ನೋಸ್ ಪಿನ್ನ ಪರ್ಚೇಸ್ ಮಾಡಿದಾಗ 1 ಗ್ರಾಮ್ ಪರ್ 1 ಗ್ರಾಮ್ಗೆ 9,500 ಮೇಲಾಗುತ್ತೆ ಅಂತ ಹೇಳಿದರು. ನಾನು ಎನ್ಕ್ವೈರಿ ಮಾಡಿದ್ದೆ. ಆ್ಯಂಡ್ ನಾವು ಅಂದರೆ ಈಗ ಏನು ಆಷಾಢ ಇದೆ, ಆಷಾಢ offer ಅಂತ ಹೇಳಿಬಿಟ್ಟು ಹತ್ತತ್ರ 700 800 ಆ ಥರ ಕಡಿಮೆ ಆಗಿದೆ ಅನ್ಕೋಬೋದು. ಅಂದರೆ 9600 ಆಗ್ತಾಯಿತ್ತು. ಬಟ್ ಈಗ 8,900 and something or 800 something ಇದೆ. ನಾನು ಕ್ಲಿಯರಾಗಿ ನಿಮಗೆ ಬೇಕಾದರೆ ಹೇಳ್ತೀನಿ ಇನ್ನೊಂದು ವೀಡಿಯೋ ಮಾಡಿಬಿಟ್ಟು. ಆ್ಯಂಡ್ ಮುಂಚೆಗೆ ಹೋಲ್ಸ್ಕೊಂಡ್ರೆ ಎಷ್ಟೋ ಪರವಾಗಿಲ್ಲ, ಒಂದು 10 ಗ್ರಾಮ್ಗೂ ಅಷ್ಟು ಎಷ್ಟೋ ಕಡಿಮೆ ಆದಂಗೆ ಆಗಿಬಿಡುತ್ತೆ. ಆ್ಯಂಡ್ ತುಂಬ ಪರ್ಚೇಸ್ ಮಾಡೋರು ಮದುವೆ ಗಿದ್ವೆಗೆಲ್ಲ 100 ಗ್ರಾಮ್ಸ್ ಆ ಥರ ಎಲ್ಲ ಪರ್ಚೇಸ್ ಮಾಡೋರ್ಗೆ ಇನ್ನೂ ಎಷ್ಟು ಅಮೌಂಟು ಸೇವ್ ಆದಂಗೆ ಆಗುತ್ತೆ. ಆ್ಯಂಡ್ ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ may be Ashadha is good ಅಂತಲೇ ಅನ್ಕೋಬೋದು. ಆಷಾಢ ಟೈಮಲ್ಲಿ ಪರ್ಚೇಸ್ ಮಾಡಿದ್ರೆ ನಮ್ಗೆ ಎಷ್ಟೋ ಸೇವಿಂಗ್ಸ್ ಆಗಿಬಿಡುತ್ತೆ. ನನ್ನ ಇವತ್ತಿನ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಫಸ್ಟ್ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಆ್ಯಂಡ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you, love you, bye bye.